ಗಂಗಾ ನದಿ. ಗಂಗಾ ನದಿಯು ಧಾರ್ಮಿಕ ಹಿಂದೂಗಳಿಗೆ ವಿಶೇಷ ಸ್ಥಾನವನ್ನು ಹೊಂದಿದೆ. ಗಂಗಾ ಜಲವನ್ನು ಅತ್ಯಂತ ಪರಿಶುದ್ಧ ಅಂತ ಪರಿಗಣಿಸಲಾಗುತ್ತೆ. ಪವಿತ್ರ ಗಂಗಾ ನದಿಯಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಪಾಪಕರ್ಮಗಳು ತೊಳೆದು ಹೋಗುತ್ತೆ ಅಂತ ನಂಬಲಾಗಿದೆ. ಹಾಗಾಗಿ ನಮ್ಮ ದೊಡ್ಡೋರು ಹೇಳೋದು ಗಂಗಾ ಸ್ನಾನ ತುಂಗಾಪಾನ ಅಂತ. ಗಂಗಾ ನದಿಯ ಕೇವಲ ಸ್ಪರ್ಶದಿಂದ ಕೂಡ ಮೋಕ್ಷವನ್ನ ಪಡಿಬಹುದು ಅಂತ ನಂಬಲಾಗಿದೆ. ಆದರೆ ಗಂಗಾ ನದಿಯ ನೀರಿನ ಗುಣಮಟ್ಟ ಹದಗೆಟ್ಟು ಹೋಗ್ತಾ ಇದೆ. ಇದು ಸರ್ಕಾರಕ್ಕೂ ಕೂಡ ದೊಡ್ಡ ಕಳವಳವನ್ನು ಉಂಟು ಮಾಡ್ತಾ ಇದೆ. ವಿವಿಧ ಮಾಲಿನ್ಯ ಮೂಲಗಳ ಹೊರತುಪಡಿಸಿ ಧಾರ್ಮಿಕ ಮತ್ತು ಧಾರ್ಮಿಕ ಚಟುವಟಿಕೆಗಳು ಗಂಗಾಜಲದ ಗುಣಮಟ್ಟವನ್ನು ಹದಗೆಡಿಸುವಲ್ಲಿ ಉತ್ತಮ ಪಾಲನ್ನು ಹೊಂದಿದೆ. ಆದರೆ ಗಂಗೆ ಪವಿತ್ರಳು, ತನ್ನನ್ನು ತಾನೇ ಶುಚಿಗೊಳಿಸ್ಕೊತಾ ಇದ್ದಾಳೆ. ಅದು ಹೇಗೆ ಅನ್ನೋದನ್ನು ನಾನೀಗ ತಿಳಿಸ್ತಾ ಇದ್ದೀನಿ. ಇದರ ಹಿಂದೆ ವೈಜ್ಞಾನಿಕ ಕಾರಣವೂ ಇದೆ. ಈ ಎಲ್ಲ ವಿಷಯಗಳನ್ನು ನಾನೀಗ ತಿಳಿಸ್ತಾ ಇದ್ದೀನಿ. ನಮಸ್ಕಾರ, ನಾನು ಸೌಜನ್ಯ ರಜತ್. ಇದು Adyanth art world. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಆಗಿ. ಹೌದು, ಗಂಗಾ ನದಿ ತನ್ನನ್ನು ತಾನೇ ಸ್ವಚ್ಛಗೊಳಿಸ್ಕೊತಾ ಇದೆ. ಇದರ ಹಿಂದೆ ವಿಜ್ಞಾನವಿದೆ. ಒಂದು, ಗಂಗಾಜಲದ ಆಂಟಿ ಮೈಕ್ರೋಬಿಯಲ್ ಪರಿಣಾಮ. ಚಂಡೀಗಢ ಮೂಲದ ಇನ್ಸ್ಟಿಟ್ಯೂಟ್ ಆಫ್ ಮೈಕ್ರೋಬಿಯಲ್ ಟೆಕ್ನಾಲಜಿ ಸಂಶೋಧನೆಯ ಪ್ರಕಾರ ಗಂಗಾ ನದಿಯಲ್ಲಿ ಬ್ಯಾಕ್ಟೀರಿಯೋಫೇಜ್ ಅಂದರೆ ಬ್ಯಾಕ್ಟೀರಿಯಾವನ್ನು ಕೊಲ್ಲುವ ವೈರಸ್ಗಳು ಇದೆ ಅಂತ ನಂಬಲಾಗಿದೆ. ಹಾಗಾಗಿ ಈ ನದಿಯಲ್ಲಿ ಯಾವುದೇ ರೀತಿಯ ಬ್ಯಾಕ್ಟೀರಿಯಾಗಳು ಬೆಳೆಯೋದಿಲ್ಲ. ಇದರಿಂದ ಗಂಗಾ ನದಿಯು ಆಂಟಿ ಮೈಕ್ರೋಬಿಯಲ್ ಗುಣಲಕ್ಷಣವನ್ನು ಹೊಂದಿದೆ. ಗಂಗಾ ನದಿ ಆಂಟಿಸೆಪ್ಟಿಕ್ ಗುಣವನ್ನು ಹೊಂದಿದೆ. ಹಾಗಾಗಿ ವೈಜ್ಞಾನಿಕ ಜಗತ್ತು ಇದನ್ನು ಕೇಳಿ ಬಹಳ ಖುಷಿಪಟ್ಟಿದೆ. ಜೊತೆಗೆ ಇನ್ಸ್ಟಿಟ್ಯೂಟ್ ಆಫ್ ಮೈಕ್ರೋಬಿಯಲ್ ಟೆಕ್ನಾಲಜಿಯು ಮತ್ತೊಂದು ಸಂಶೋಧನೆಯನ್ನ ಮಾಡಿತ್ತು. ಗಂಗಾ ನದಿಯ ನೀರಿನಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ರೀತಿಯ ಬ್ಯಾಕ್ಟೀರಿಯೋಫೇಜ್ ಅಂದ್ರೆ ಬ್ಯಾಕ್ಟೀರಿಯಾವನ್ನು ಕೊಲ್ಲುವ ವೈರಸ್ಗಳು ಇವೆ ಅಂತ ಬಹಿರಂಗಪಡಿಸಿತ್ತು. ಇದು ಕ್ಷಯ, ನ್ಯುಮೋನಿಯಾ, ಕಾಲರಾ ಮತ್ತು ಮೂತ್ರದ ಸೋಂಕಿನಂತಹ ರೋಗಗಳನ್ನು ಉಂಟು ಮಾಡುವ ಸೂಕ್ಷ್ಮಾಣು ಜೀವಿಗಳ ವಿರುದ್ಧ ಹೋರಾಡುತ್ತೆ ಅಂತ ಗೊತ್ತಾಯಿತು. ಎರಡು, ನೀರಿನಲ್ಲಿ ಹೆಚ್ಚಿನ ಆಮ್ಲಜನಕದ ಅಂಶ. ಗಂಗಾ ಜಲವು ವಿಶ್ವದ ಇತರೆ ಯಾವುದೇ ನದಿಗಳಿಗಿಂತ ಇಪ್ಪತ್ತೈದು ಪಟ್ಟು ಹೆಚ್ಚಿನ ಆಮ್ಲಜನಕವನ್ನು ಹೊಂದಿದೆ. ಇದು ಗಂಗಾ ನದಿಯ ಸ್ವಯಂ ಶುದ್ಧೀಕರಣದ ಕಾರಣಗಳಲ್ಲಿ ಒಂದಾಗಿದೆ. ಮತ್ತು ಗಂಗಾ ನೀರಿನಲ್ಲಿ ಹೆಚ್ಚಿನ ಮಟ್ಟದ ಆಮ್ಲಜನಕವು ದೀರ್ಘಕಾಲದವರೆಗೆ ತಾಜಾವಾಗಿ ಉಳಿಸಿಕೊಳ್ಳುವ ಅನನ್ಯ ಸಾಮರ್ಥ್ಯವನ್ನು ಹೊಂದಿದೆ.
ಗಂಗಾ ನದಿಯ ನೀರಿನಲ್ಲಿ ಆಮ್ಲಜನಕದ ಅಸಾಮಾನ್ಯ ಅಂಶ ಉಳಿದುಕೊಳ್ಳಲು ಕಾರಣವೇನು ಅನ್ನೋದು ಈಗಲೂ ಕೂಡ ನಿಗೂಢವಾಗಿದೆ. ಇತ್ತೀಚೆಗೆ ಹೊಸ ಸಂಶೋಧನೆಯು ಮಾಲಿನ್ಯ ಹೊರತುಪಡಿಸಿ ಗಂಗಾ ನೀರು ಇನ್ನೂ ಔಷಧೀಯ ಗುಣಗಳನ್ನು ಹೊಂದಿದೆ ಅಂತ ಬಹಿರಂಗಪಡಿಸಿದೆ. ಕೆಲವು ವಿಜ್ಞಾನಿಗಳು ಈಗಲೂ ಕೂಡ ಗಂಗಾ ಜಲದ ಸಹಾಯದಿಂದ ಹೊಸ ಆಂಟಿ ಮೈಕ್ರೋಬಿಯಲ್ ಸಂಯುಕ್ತವನ್ನು ಅಭಿವೃದ್ಧಿಪಡಿಸೋಕೆ ಅಂತಾನೆ ಅದರ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಗಂಗಾ ನದಿಯು ಎಷ್ಟೇ ಸೆಲ್ಫ್ ಕ್ಲೀನಿಂಗ್ ಕೆಪಾಸಿಟಿಯನ್ನು ಹೊಂದಿದ್ರೂ ಕೂಡ ಅದಕ್ಕೂ ಕೂಡ ಸರ್ಟನ್ ಲಿಮಿಟ್ಸ್ ಅಂತ ಇರುತ್ತೆ. ಗಂಗೆಯ ಕೋಪಕ್ಕೆ ದೇವಾನುದೇವತೆಗಳೇ ನಡುಗಿ ಹೋಗ್ಬಿಟ್ರಂತೆ. ನಾವು ಸಾಮಾನ್ಯ ಮಾನವರು, ನಾವೆಲ್ಲ ಅವಳಿಗೆ ಯಾವ ಲೆಕ್ಕ? ಹಾಗಾಗಿ ನಮ್ಮ ನದಿಯನ್ನ ನಾವು ಉಳಿಸಿಕೊಳ್ಳೋಣ, ಆಕೆಯ ಪವಿತ್ರತೆಯನ್ನ ನಾವು ಕಾಪಾಡೋಣ. ಏನಂತೀರಿ? ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದ.